ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ನಾವಿಂದು ಮಕರ ರಾಶಿ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಶ್ವದಲ್ಲಿ ವಿಶೇಷ ಸ್ಥಾನ ಮತ್ತು ವಿಶೇಷ ಗುರುತನ್ನು ಹೊಂದಿರುವ ಮಕರ ರಾಶಿಯವರ ಬಗ್ಗೆ ಹೆಚ್ಚು ವಿವರವಾಗಿ ತಿಳಿದುಕೊಳ್ಳಲಿದ್ದೇವೆ. ಮುಂಬರುವ ಈ 4 ದಿನಗಳು ಕೇವಲ ಸಾಮಾನ್ಯ ದಿನಗಳಲ್ಲ, ಇವು ನಿಮ್ಮ ಜೀವನದ ಹಾದಿಯನ್ನು ಶಾಶ್ವತವಾಗಿ ಬದಲಾಯಿಸುವ ಅದ್ಭುತ ಶಕ್ತಿಶಾಲಿ ದಿನಗಳು. ಈ 4 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನಾಗಲಿದೆ, ನೀವು ಯಾವ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲಿದ್ದೀರಿ, ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆಗಳು ಸಂಭವಿಸಲಿವೆ, ನಾವು ಈಗ ಇಂತಹ ವಿಷಯಗಳ ಬಗ್ಗೆ ಮಾತನಾಡಲಿದ್ದೇವೆ, ನೋಡೋಣ. ಇದಲ್ಲದೆ ಈ 4 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯ ಮೂಲಕ ಅಭೂತಪೂರ್ವ ಬದಲಾವಣೆಗಳು ಸಂಭವಿಸಲಿವೆ. ಆ ವ್ಯಕ್ತಿ ಯಾರು? ಆ ವ್ಯಕ್ತಿಯ ಗಮನವು ನಿಮ್ಮ ಜೀವನದ ಮೇಲೆ ಹೇಗೆ ಹರಡುತ್ತದೆ? ಆ ವ್ಯಕ್ತಿಯ ಒಳಗೊಳ್ಳುವಿಕೆ ನಿಮ್ಮ ಹಣೆಬರವನ್ನು ಹೇಗೆ ಬದಲಾಯಿಸುತ್ತದೆ ಎಂಬಂತಹ ಪ್ರಮುಖ ವಿಷಯಗಳನ್ನು ಸಹ ತಿಳಿದುಕೊಳ್ಳೋಣ. ಅದರಿಂದ ನಾನು ಹೇಳಲಿರುವ ಪ್ರತಿಯೊಂದು ಮಾತನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿ ಸ್ನೇಹಿತರೆ. ಈ ಮಾಹಿತಿಯನ್ನು ಎಲ್ಲಿಯೂ ಬಿಟ್ಟು ಬಿಡದೆ ಕೊನೆಯವರೆಗೂ ವೀಕ್ಷಿಸಿ. ಆಗ ಮಾತ್ರ ನಾವು ನಿಮಗೆ ನೀಡಲು ಬಯಸುವ ಸಂಪೂರ್ಣ ಸಂದೇಶವನ್ನು ಪಡೆಯುತ್ತೀರಿ. ನಿಮಗೆ ಅರ್ಥವಾಗಿದೆ. ಅಲ್ಲದೆ ನಮ್ಮ ಪ್ರೀತಿಯ ಭಗವಾನ್ ರಾಮನ ಆಶೀರ್ವಾದಕ್ಕಾಗಿ ನೀವೆಲ್ಲರೂ ಭಕ್ತಿಯಿಂದ ಜೈ ಶ್ರೀರಾಮ ಎಂದು ಕಮೆಂಟ್ ಮಾಡಿ ಮತ್ತು ಜೈ ಶನಿದೇವ ಎಂದು ಕಮೆಂಟ್ ಮಾಡಿ. ಈ ಮುಂದಿನ 4 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಪ್ರಮುಖ ಅಂಶಗಳು ನಾವು ಪರಿಶೀಲಿಸಿದರೆ, ಗ್ರಹಗಳ ಚಲನೆ ಮತ್ತು ಅವುಗಳ ಪರಿಣಾಮಗಳು ಯಾವಾಗಲೂ ಒಂದೇ ಆಗಿರುವುದಿಲ್ಲ. ಕೆಲವೊಮ್ಮೆ ಇದು ಕೆಲವು ಜನರಿಗೆ ತುಂಬ ಸಕಾರಾತ್ಮಕವಾಗಿರುತ್ತದೆ, ಇತರ ಸಮಯಗಳಲ್ಲಿ ಅದೇ ಗ್ರಹಗಳು ತುಂಬ ನಕಾರಾತ್ಮಕ ಫಲಿತಾಂಶಗಳನ್ನು ನೀಡಬಹುದು. ಆದರೆ ಈ ಬಾರಿ ನಾವು ಮಾತನಾಡುತ್ತಿರುವುದು ಸುವರ್ಣಯುಗದ ಆರಂಭವಾಗಿದೆ. ವಿಶೇಷವಾಗಿ ಮಕರ ರಾಶಿಯವರಿಗೆ ಬಹಳ ಶುಭ ಮತ್ತು ಅದೃಷ್ಟದ ಸಮಯವು ನಿಮ್ಮ ಮನೆ ಬಾಗಿಲನ್ನು ತಟ್ಟಲಿದೆ ಎಂದು ಹೇಳಲಾಗುವುದು. ವಿಶೇಷವಾಗಿ ಈ 4 ದಿನಗಳಲ್ಲಿ ಜ್ಯೋತಿಷ್ಯದಲ್ಲಿ ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾದ ಶುಭ ಗ್ರಹಗಳ ಸಂಯೋಜನೆಯು ನಿಮಗೆ ಅಪರೂಪದ ಮತ್ತು ಶ್ರೇಷ್ಠ ಯೋಗವನ್ನು ನೀಡಲಿದೆ. ಈ ಯೋಗದ ಪ್ರಭಾವದಿಂದಾಗಿ ನಿಮ್ಮ ಜೀವನದಲ್ಲಿ ದೈವಿಕ ಮತ್ತು ಊಹಿಸಲಾಗದ ಪರಿಣಾಮಗಳು ಸಂಭವಿಸಲಿದೆ. ಅಲ್ಲದೆ ನಿಮಗೆ ಇಲ್ಲಿಯವರೆಗೂ ನಡೆದಿರುವ ಹಾದಿಯು ಇಂದಿನಿಂದ ನೀವು ನಡೆಯುವ ಹಾದಿಗಿಂತ ಭಿನ್ನವಾಗಿದೆ. ಈ 4 ಮಹಾನ್ ಘಟನೆಗಳು ನಿಮ್ಮ ಜೀವನದ ಹಾದಿಯನ್ನು ಉನ್ನತ ಮಾರ್ಗದ ಕಡೆಗೆ ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಏನಾಗಲಿದೆ? ಇದು ಮಾತ್ರವಲ್ಲ, ದೇವರು ಸ್ವತಃ ನಿಮಗೆ ಹಲವು ರೀತಿಯ ಚಿಹ್ನೆಗಳನ್ನು ಹಲವು ರೂಪಗಳಲ್ಲಿ ಕಳುಹಿಸಲಿದ್ದಾರೆ. ಆ ಚಿಹ್ನೆಗಳು ಬಹಳ ಸೂಕ್ಷ್ಮವಾಗಿದೆ, ನೀವು ಅವುಗಳನ್ನು ಗುರುತಿಸಲು ಸಾಧ್ಯವಾಗುತ್ತದೆ. ಬೆಳಗ್ಗೆ ಹಕ್ಕಿಗಳ ಚಿಲಿಪಿಲಿಯಲ್ಲಿ, ಕಣಿವೆಯಲ್ಲಿ ಮಕ್ಕಳ ಮುಗ್ಧ ನಗುವಿನಲ್ಲಿ, ನಿಮ್ಮನ್ನು ಸ್ಪರ್ಶಿಸುವ ತಂಪಾದ ಗಾಳಿಯ ಸ್ಪರ್ಶದಲ್ಲಿ, ಪ್ರಕೃತಿಯ ಪ್ರತಿಯೊಂದು ಪರಮಾಣುವಿನಲ್ಲಿ ನೀವು ದೈವಿಕ ಚಿಹ್ನೆಯನ್ನು ಪಡೆಯಲಿದ್ದೀರಿ. ನೀವು ಮಾಡಬೇಕಾಗಿರುವುದು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳುವುದು ಅಷ್ಟೇ. ಆ ಚಿಹ್ನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ನಿಮ್ಮ ಜೀವನದಲ್ಲಿ ಬರಲಿರುವ ಆ ಮಹಾನ್ ಕ್ಷಣಗಳನ್ನು ಸ್ವಾಗತಿಸುವುದು. ಆ ಮಹಾನ್ ದಿನವು ಶೀಘ್ರದಲ್ಲೇ ಬರಲಿದೆ. ಬಹುಶಃ ಅದು ಈ 4 ದಿನಗಳಲ್ಲಿ ಎಂದು ಹೇಳಬಹುದು. ಮಕರ ರಾಶಿಯವರ ವ್ಯಕ್ತಿತ್ವದ ಬಗ್ಗೆ ಎಷ್ಟೇ ಹೇಳಿದರೂ ಅವರು ನಿಜವಾಗಿಯೂ ಅದ್ಭುತ ಮತ್ತು ಆದರ್ಶ ವ್ಯಕ್ತಿತ್ವ ಉಳ್ಳವರಾಗಿರುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಕರ್ಮದೇವನಾದ ಮತ್ತು ಅವರು ಸ್ವಾಭಾವಿಕ ಕರ್ಮ ಶನಿಯಾಗಿರುವುದರಿಂದ ಅವರು ಸ್ವಾಭಾವಿಕವಾಗಿಯೇ ತಮ್ಮ ರಕ್ತದಲ್ಲಿ ಶಿಸ್ತು, ಪರಿಶ್ರಮ ಮತ್ತು ಸಮರ್ಪಣೆಯ ಅದ್ಭುತ ಪ್ರಜ್ಞೆಯನ್ನು ಹೊಂದಿರುತ್ತಾರೆ. ಅವರು ಒಂದು ಕೆಲಸವನ್ನು ಪ್ರಾರಂಭಿಸಿದ ನಂತರ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳುವವರೆಗೂ ಅವರು ವಿಶ್ರಾಂತಿ ಪಡೆಯುವುದಿಲ್ಲ. ನಿಧಾನಗತಿಯೇ ಮುಖ್ಯ. ತಮ್ಮ ಗುರಿಯತ್ತ ನಿಧಾನವಾಗಿ, ಬಹಳ ಸ್ಥಿರವಾಗಿ ಮತ್ತು ಬಹಳ ಯೋಚಿಸಿ ಹೆಜ್ಜೆ ಹಾಕುತ್ತಾರೆ. ಅವರು ತಮ್ಮ ಕೆಲಸದ ಬಗ್ಗೆ ತೋರಿಸುವ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯನ್ನು ಯಾರಾದರೂ ಮೆಚ್ಚಬಹುದು. ಅವರ ವರ್ಣನಾತೀತ ತಾಳ್ಮೆ ಮತ್ತು ಅಪಾರ ಸಹಿಷ್ಣುತೆ ಶನಿದೇವರಿಂದ ಬಂದ ಒಂದು ದೊಡ್ಡ ಕೊಡುಗೆಯಂತೆ. ಅವರು ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ ಅಥವಾ ಎಷ್ಟೇ ಅವಮಾನಗಳನ್ನು ಎದುರಿಸಿದರೂ ಅವರು ತಮ್ಮ ಶಾಂತತೆಯನ್ನು ಕಳೆದುಕೊಳ್ಳುವುದಿಲ್ಲ. ಅವರು ಮೌನವಾಗಿ ಸಹಿಸಿಕೊಳ್ಳುತ್ತಾರೆ ಮತ್ತು ಸರಿಯಾದ ಸಮಯಕ್ಕಾಗಿ ಕಾಯುತ್ತಾರೆ. ಅದಕ್ಕಾಗಿಯೇ ಅವರು ಒಂದು ಜೀವನದಲ್ಲಿ ಅತ್ಯುನ್ನತ ಶಿಖರವನ್ನು ಏರಲು ಸಾಧ್ಯವಾಗುತ್ತದೆ ಮತ್ತು ಅವರು ತಮಗಾಗಿ ಹೊಂದಿಸಿಕೊಳ್ಳುವ ಗುರಿಗಳು ಸಹ ತುಂಬ ಉನ್ನತ ಮತ್ತು ಶ್ರೇಷ್ಠವಾಗಿದೆ. ಅವರು ಗಾಳಿಯಲ್ಲಿ ಬದುಕಲು ಇಷ್ಟಪಡುವುದಿಲ್ಲ. ಜೀವನದಲ್ಲಿ ಏನೋ ಖಂಡಿತವಾಗಿಯೂ ತಪ್ಪಾಗಿದೆ. ಅವರು ಸಾಧಿಸಬೇಕು, ಸಮಾಜದ ರಾಜ್ಯದಲ್ಲಿ ವಿಶಿಷ್ಟ ಗುರುತನ್ನು ಗಳಿಸಬೇಕು. ತಮ್ಮದೇ ಆದ ಇತಿಹಾಸವನ್ನು ಸೃಷ್ಟಿಸುವ ಅನ್ವೇಷಣೆ ಅವರೊಳಗೆ ನಿರಂತರವಾಗಿ ಉರಿಯುತ್ತಿರುತ್ತದೆ. ಜವಾಬ್ದಾರಿಗಳಿಂದ ಓಡಿ ಹೋಗುವುದು ಅವರಿಗೆ ತಿಳಿದಿಲ್ಲ. ಅವರು ಅವುಗಳನ್ನು ಬಹಳ ಸುಲಭವಾಗಿ ಮತ್ತು ಸ್ವೇಚ್ಛೆಯಿಂದ ಸ್ವೀಕರಿಸುತ್ತಾರೆ. ಅವುಗಳನ್ನು ಪರಿಪೂರ್ಣವಾಗಿ ಪೂರೈಸಲು ಅವರು ಎಂದಿಗೂ ಹಿಂಜರಿಯುವುದಿಲ್ಲ. ಅದಕ್ಕಾಗಿಯೇ ಅವರು ಕುಟುಂಬದಲ್ಲಿ, ಸ್ನೇಹಿತರಲ್ಲಿ ಅಥವಾ ಕಚೇರಿಯಲ್ಲಿ ವಿಶೇಷ ಗೌರವ ಮತ್ತು ವಿಶಿಷ್ಟ ಸ್ಥಾನವನ್ನು ಹೊಂದಿದ್ದಾರೆ. ಅವರು ಯಾವುದೇ ಸಂದರ್ಭಗಳಲ್ಲಿ ತಮ್ಮನ್ನು ನಂಬುವ ಮತ್ತು ಅವಲಂಬಿಸಿರುವವರನ್ನು ನಿರಾಶೆಗೊಳಿಸುವುದಿಲ್ಲ. ಅವರು ತಮ್ಮ ನಂಬಿಕೆಗೆ ದ್ರೋಹ ಮಾಡುವುದಿಲ್ಲ. ಮೇಲೆ ನೋಡಲು ಅವರು ಸ್ವಲ್ಪ ಸಂಯಮದಿಂದ ಮತ್ತು ಗಂಭೀರವಾಗಿ ಕಾಣಿಸಿಕೊಂಡರೂ ಯಾರನ್ನು ಭೇಟಿಯಾಗದವರಂತೆ ಅವರ ಮನಸ್ಸು ಬೆಣ್ಣೆಯಂತಿದೆ. ಬಹಳ ಸೂಕ್ಷ್ಮ ಮತ್ತು ತುಂಬ ಜವಾಬ್ದಾರಿಯುತವಾಗಿದೆ. ಅವರು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ತುಂಬ ಪ್ರಾಯೋಗಿಕ ಮತ್ತು ದೂರದೃಷ್ಟಿಯೊಂದಿಗೆ ವಾಸ್ತವಕ್ಕೆ ಹತ್ತಿರವಾಗಿರುತ್ತದೆ. ಮಕರ ರಾಶಿಯವರು ಮತ್ತೊಂದು ಉನ್ನತ ಗುಣವೆಂದರೆ ಅವರ ವಾಸ್ತವಿಕ ದೃಷ್ಟಿಕೋನ. ಗಾಳಿಯಲ್ಲಿ ಗೋಪುರಗಳನ್ನು ನಿರ್ಮಿಸುವುದು ಮತ್ತು ಹಗಲುಗನಸು ಕಾಣುವುದು ಅವರಿಗೆ ಸೂಕ್ತವಲ್ಲ.
ಅವರು ಎಲ್ಲವನ್ನು ಬಹಳ ಆಳವಾಗಿ ವಿಶ್ಲೇಷಿಸುತ್ತಾರೆ, ಎಲ್ಲ ಕೋನಗಳಿಂದ ಅದರ ಬಗ್ಗೆ ಯೋಚಿಸುತ್ತಾರೆ, ಅದರ ಸಾಧಕ ಬಾಧಕಗಳನ್ನು ತೂಗುತ್ತಾರೆ ಮತ್ತು ನಂತರವೇ ಅಂತಿಮ ನಿರ್ಧಾರಕ್ಕೆ ಬರುತ್ತಾರೆ. ಅದಕ್ಕಾಗಿಯೇ ಅವರು ತೆಗೆದುಕೊಳ್ಳುವ ನಿರ್ಧಾರಗಳು ವಿರಳವಾಗಿ ವಿಫಲವಾಗುತ್ತವೆ. ಈ ಗುಣಲಕ್ಷಣವು ಅವರನ್ನು ಉತ್ತಮ ನಾಯಕರು ಮತ್ತು ಮಾರ್ಗದರ್ಶಕರನ್ನಾಗಿ ಮಾಡುತ್ತದೆ. ಅವರು ಜೀವನದಲ್ಲಿ ಎದುರಿಸುವ ತೊಂದರೆಗಳು ಮತ್ತು ಅನಿರೀಕ್ಷಿತ ಸವಾಲುಗಳಿಗೆ ಹೆದರುವುದಿಲ್ಲ ಸ್ನೇಹಿತರೆ. ಅವರು ಬೆದರಿಸುವುದಿಲ್ಲ ಮತ್ತು ಅವುಗಳನ್ನು ಧೈರ್ಯದಿಂದ ಎದುರಿಸುವ ಮಾನಸಿಕ ಸ್ಥೈರ್ಯವನ್ನು ಈ ಮಕರ ರಾಶಿಯವರು ಹೊಂದಿರುತ್ತಾರೆ. ಅವರು ಜೀವನದಲ್ಲಿ ಎಷ್ಟೇ ಏರಿಳಿತಗಳನ್ನು ಎದುರಿಸಿದರೂ, ಎಷ್ಟೇ ಬಿರುಗಾಳಿಗಳನ್ನು ಎದುರಿಸಿದರೂ ಶನಿದೇವರ ಆಶೀರ್ವಾದದಿಂದಾಗಿ ಅವರು ಹಿಂದೆ ಸರಿಯದೆ ಬೆಟ್ಟದಂತೆ ನಿಲ್ಲುವ ದೃಢತೆಯನ್ನು ಹೊಂದಿರುತ್ತಾರೆ. ಅದಕ್ಕಾಗಿಯೇ ಎಷ್ಟೇ ಕಠಿಣ ಸಮಯ ಬಂದರೂ ನೀವು ಅವರ ಕಡೆಗೆ ತಿರುಗಿದರೆ ನಿಮಗೆ ಸರಿಯಾದ ಸಲಹೆ ಮತ್ತು ಮಹಾನ್ ಧೈರ್ಯ ಸಿಗುತ್ತದೆ. ಎಲ್ಲರೂ ನಂಬುತ್ತಾರೆ. ಮಕರ ರಾಶಿಯವರು ಬಹಳ ವಿಶ್ವಾಸಾರ್ಹರು. ವಿಶೇಷವಾಗಿ ಸ್ನೇಹ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಅವರು ತೋರಿಸುವ ಬದ್ಧತೆ ಪ್ರಾಮಾಣಿಕ ಮತ್ತು ಅಪ್ರತಿಮವಾಗಿದೆ. ಮತ್ತು ಅವರು ಹೆಚ್ಚು ಪ್ರೀತಿಯನ್ನು ತೋರಿಸದಿದ್ದರೂ ಸಹ ಅವರು ತಮ್ಮದು ಎಂದು ಪರಿಗಣಿಸುವವರಿಗಾಗಿ ನೀಡಲು ಹಿಂಜರಿಯುವ ಅವರ ಸ್ನೇಹವನ್ನು ಕಂಡುಕೊಳ್ಳುವುದು ನಿಜವಾಗಿಯೂ ಒಂದು ಆಶೀರ್ವಾದ, ಏಕೆಂದರೆ ಅವರು ತಮ್ಮ ಜೀವನದುದ್ದಕ್ಕೂ ಅವರೊಂದಿಗೆ ಇರುವ ನಿಜವಾದ ಸ್ನೇಹಿತರೆಂದು ಸಾಬೀತುಪಡಿಸುತ್ತಾರೆ. ಅವರಲ್ಲಿ ಅಡಗಿರುವ ಸೃಜನಶೀಲತೆ ಮತ್ತು ಆಳವಾದ ತಾತ್ವಿಕ ಆಲೋಚನೆಗಳನ್ನು ಅನೇಕ ಜನರು ತಿಳಿದಿರುವುದಿಲ್ಲ, ಏಕೆಂದರೆ ಅವರು ತಮ್ಮ ಪ್ರತಿಭೆಯನ್ನು ಸುಲಭವಾಗಿ ತೋರಿಸುವುದಿಲ್ಲ. ಆದರೆ ಸರಿಯಾದ ಅವಕಾಶ ಮತ್ತು ಸರಿಯಾದ ವೇದಿಕೆ ಸಿಕ್ಕರೆ ಅವರು ತಮ್ಮ ಪ್ರತಿಭೆ ಮತ್ತು ಬುದ್ಧಿವಂತಿಕೆಯಿಂದ ಎಲ್ಲರನ್ನೂ ಬೆರಗುಗೊಳಿಸುತ್ತಾರೆ. ನಿಜ ಹೇಳಬೇಕೆಂದರೆ ಮಕರ ರಾಶಿಯವರು ತಮ್ಮ ಪರಿಶ್ರಮ, ಶಿಸ್ತು, ಜವಾಬ್ದಾರಿ ಮತ್ತು ಪ್ರಾಮಾಣಿಕತೆಗೆ ತುಂಬಾ ಹೆಸರುವಾಸಿಯಾಗಿದ್ದಾರೆ. ಅವರ ಒಳ್ಳೆಯ ಹೃದಯ, ಕಠಿಣ ಪರಿಶ್ರಮ ಮತ್ತು ಉನ್ನತ ಆಕಾಂಕ್ಷೆಗಳು ಎಲ್ಲರಿಗೂ ಆದರ್ಶ. ಅವರ ಜೀವನ ಪ್ರಯಾಣವು ಅರಳುವ ಪ್ರಯಾಣವಲ್ಲ. ಅವರು ಅನೇಕ ಬಾರಿ ಬಿದ್ದ ಗಂಭೀರ ಹೊಡೆತಗಳನ್ನು ಅನುಭವಿಸಿದ, ಅವಮಾನವನ್ನು ಎದುರಿಸಿದ ಮತ್ತು ನಂತರ ಯಾರ ಸಹಾಯವಿಲ್ಲದೆ ತಾವಾಗಿ ಎದ್ದು ನಿಂತ ಸ್ವಾಭಿಮಾನಿ ಜನರು. ಆದಾಗ್ಯೂ ಈ ಎಲ್ಲ ತೊಂದರೆಗಳು ಮತ್ತು ನೋವುಗಳಿಗೆ ಮುಖ್ಯ ಕಾರಣ ಅವರ ಒಳ್ಳೆಯತನ. ಅದನ್ನು ಮರೆಯುವುದು ಸುಲಭ ಮತ್ತು ಸುತ್ತಲಿನ ಸ್ವಾರ್ಥಿಗಳು. ಈ ಮಕರ ರಾಶಿಯವರು ಪಠ್ಯಪುಸ್ತಕದಲ್ಲಿ ಕಲಿಯುವ ಪಾಠಗಳಿಗಿಂತ ತಮ್ಮ ಸುತ್ತಲಿನ ಜನರಿಂದ, ವಿಶೇಷವಾಗಿ ಅವರು ನಂಬುವ ಜನರಿಂದ ಪಾಠಗಳನ್ನು ಕಲಿಯುವ ಸಾಧ್ಯತೆ ಹೆಚ್ಚು. ನಿಮ್ಮ ಹೃದಯ ಬೆಣ್ಣೆಯಂತಿದೆ ಮತ್ತು ಸೂಕ್ಷ್ಮವಾಗಿರುತ್ತದೆ. ಸಣ್ಣ ವಿಷಯಗಳ ಸಣ್ಣ ಪದಗಳಿಂದ ಅದು ಆಳವಾಗಿ ನೋವುಂಟು ಮಾಡುತ್ತದೆ. ಅದು ಚಿಕ್ಕ ವಯಸ್ಸಿನಿಂದಲೂ ಹಣಕ್ಕೆ ಸಂಬಂಧಿಸಿದ ಗಂಭೀರ ಸಮಸ್ಯೆಗಳಾಗಿರಬಹುದು, ಸಂದರ್ಭಗಳಿಂದ ಸೃಷ್ಟಿಸಲ್ಪಟ್ಟ ದುಃಖ. ಆದಾಗ್ಯೂ ಕೆಲವನ್ನು ನೀವು ನಿಮ್ಮ ಜೀವಕ್ಕಿಂತ ಹೆಚ್ಚು ನಂಬುವ ಮತ್ತು ನಿಮ್ಮ ಹೃದಯದಲ್ಲಿ ಇರುವ ಜನರಿಂದ ರಚಿಸಲಾಗುತ್ತದೆ. ಅವರು ಹಾಗೆ ಮಾಡಲಿಲ್ಲ. ವಂಚಕರು ಹೇಳಿದ ಅವಮಾನಕರ ಮಾತುಗಳು ನಿಮ್ಮ ಹೃದಯವನ್ನು ಮುಳ್ಳುಗಳಂತೆ ಚುಚ್ಚಿವೆ.
ಆದರೆ ಈ ಎಲ್ಲ ತೊಂದರೆಗಳ ಹೊರತಾಗಿಯೂ ನೀವು ತುಂಬ ಕ್ರಿಯಾಶೀಲರು. ನೀವು ಅತ್ಯುತ್ತಮ ಸಂಭಾಷಣಾ ಕೌಶಲ್ಯ ಮತ್ತು ವಾಗ್ಮಿತಿಯನ್ನು ಹೊಂದಿರುವ ನಿಮ್ಮ ವ್ಯಕ್ತಿತ್ವ, ಮಾತುಗಳು, ನಿಮ್ಮ ವಾದ ಕೌಶಲ್ಯದಿಂದ ಯಾರನ್ನಾದರೂ ಮೆಚ್ಚಿಸುವ ನೀವು ನಿಪುಣರು, ನೀವು ಬುದ್ಧಿವಂತರು ಮತ್ತು ನೀವು ವಿಶ್ಲೇಷಣಾತ್ಮಕ ಚಿಂತನೆಯಿಂದ ನೀವು ಯಾವುದೇ ಸಂಕೀರ್ಣ ಸಮಸ್ಯೆಯನ್ನು ಸುಲಭವಾಗಿ ಪರಿಹರಿಸಬಹುದು. ಇದು ದೇವರು ನಿಮಗೆ ದಯಪಾಲಿಸಿದ ದೊಡ್ಡ ಆಶೀರ್ವಾದ ಎಂದು ಹೇಳಬಹುದು. ಮತ್ತು ಈಗ ಈ 4 ದಿನಗಳಲ್ಲಿ ನಿಮ್ಮೊಳಗಿನ ಆ ಶಕ್ತಿ ಹೆಚ್ಚು ಹೆಚ್ಚು ಶಕ್ತಿಶಾಲಿಯಾಗಲಿದೆ. ಗ್ರಹಗಳು, ರಾಶಿ, ಋಷಿಚಕ್ರ ಚಿಹ್ನೆಯ ಅನುಗ್ರಹವು ನಿಮಗೆ ಅನಿರೀಕ್ಷಿತ ಸಂಪತ್ತು ವೃದ್ಧಿಯನ್ನು ತರಲಿದೆ. ನೀವು ಅಂತಿಮವಾಗಿ ನಿಮ್ಮ ಕಾಲ ಮೇಲೆ ದೃಢವಾಗಿ ನಿಲ್ಲಲು ಇದು ಅತ್ಯಂತ ಸೂಕ್ತ ಸಮಯ ಎಂದು ಹೇಳಬಹುದು. ನೀವು ಹಿಂದೆ ಎದುರಿಸಿದ ಪ್ರತಿಯೊಂದು ಆರ್ಥಿಕ ತೊಂದರೆ, ನೀವು ಅನುಭವಿಸಿದ ಪ್ರತಿಯೊಂದು ಸಾಲ, ನೀವು ಎದುರಿಸಿದ ಪ್ರತಿಯೊಂದು ನಷ್ಟ, ಇವೆಲ್ಲವೂ ಬೂದಿಯ ಮೇಲೆ ಸುರಿದ ನೀರಿನಂತೆ ಇರುತ್ತದೆ. ಅದೇ ರೀತಿ ನೀವು ಹಿಂದೆ ಅನುಭವಿಸಿದ ಪ್ರತಿಯೊಂದು ಕಷ್ಟಕ್ಕೂ, ನೀವು ಅನುಭವಿಸಿದ ಪ್ರತಿಯೊಂದು ಅವಮಾನಕ್ಕೂ ಭಗವಂತ ಈಗ ಉತ್ತರಿಸಲಿದ್ದಾನೆ. ಅವನು ನಿಮಗೆ ನ್ಯಾಯ ಒದಗಿಸಲಿದ್ದಾನೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ನೀವು ಗಮನಾರ್ಹವಾಗಿ ಸುಧಾರಿಸುತ್ತೀರಿ ಮತ್ತು ಸ್ಥಿರ ಮತ್ತು ಸುರಕ್ಷಿತ ಭವಿಷ್ಯಕ್ಕಾಗಿ ಬಲವಾದ ಅಡಿಪಾಯವನ್ನು ಹಾಕುತ್ತೀರಿ. ನೀವು ಪ್ರಾರಂಭಿಸುವ ಪ್ರತಿಯೊಂದು ಕೆಲಸದಲ್ಲಿ, ನೀವು ಕೈಗೊಳ್ಳುವ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಖಂಡಿತವಾಗಿಯೂ ಪಡೆಯುತ್ತೀರಿ. ಇದಲ್ಲದೆ ಅದೃಷ್ಟವು ನಿಮ್ಮೊಂದಿಗೆ ಬರುತ್ತದೆ. ನಿಮ್ಮಲ್ಲಿ ಲೆಕ್ಕವಿಲ್ಲದಷ್ಟು ಒಳ್ಳೆಯ ಗುಣಗಳಿವೆ. ಆ ಒಳ್ಳೆಯ ಗುಣಗಳು ನಿಮ್ಮನ್ನು ಇತರರಿಂದ ಎದ್ದು ಕಾಣುವಂತೆ ಮಾಡುತ್ತದೆ. ನೀವು ಕೇವಲ ಸುಂದರವಾಗಿರುವ ವ್ಯಕ್ತಿಯಲ್ಲ, ಆದರೆ ಸುಂದರವಾದ ಮತ್ತು ಶುದ್ಧ ಮನಸ್ಸನ್ನು ಹೊಂದಿರುವ ವ್ಯಕ್ತಿ. ಮತ್ತು ನಿಮ್ಮ ಮನಸ್ಸು ತುಂಬ ಶುದ್ಧವಾಗಿದೆ. ಮಗುವಿನ ಮನಸ್ಥಿತಿ, ಯಾವುದೇ ಅಶುದ್ಧತೆ ಇಲ್ಲದೆ. ಅದಕ್ಕಾಗಿ ನೀವು ಎಲ್ಲರೊಂದಿಗೂ ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮಾತನಾಡುತ್ತೀರಿ. ನಿಮ್ಮ ಮಾತುಗಳು ಸಿಹಿಯಾಗಿರುತ್ತದೆ, ಆದರೆ ಅದೇ ಸಮಯದಲ್ಲಿ ಪ್ರಾಮಾಣಿಕತೆಯೂ ಇದೆ. ನೀವು ಸುಳ್ಳು ಹೇಳುವುದಿಲ್ಲ, ಇಲ್ಲದಿರುವಂತೆ ನಟಿಸುವುದಿಲ್ಲ ಅಥವಾ ಇತರರನ್ನು ಮೆಚ್ಚಿಸಲು ಅವರನ್ನು ಹೊಗಳುವುದಿಲ್ಲ. ವಾಸ್ತವವಾಗಿ ಅದು ನಿಮ್ಮ ಸ್ವಭಾವವಲ್ಲ. ಪ್ರಾಮಾಣಿಕವಾಗಿ ವ್ಯಕ್ತಪಡಿಸುತ್ತೀರಿ. ಇನ್ನೊಬ್ಬ ವ್ಯಕ್ತಿ ಎಷ್ಟೇ ವಯಸ್ಸಾದವರಾಗಿದ್ದರೂ ಅಥವಾ ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ, ಇದು ನಮ್ಮ ಅಭಿಪ್ರಾಯ, ಇದು ನಮ್ಮ ನೀತಿ, ನಾವು ಇದನ್ನು ಹೇಳುತ್ತೇವೆ ಎಂದು ಸ್ಪಷ್ಟವಾಗಿ ಹೇಳುತ್ತೇವೆ. ಅಲ್ಲದೆ ಅವರು ತಮ್ಮ ತಪ್ಪುಗಳನ್ನು ಇತರರನ್ನು ಅಲ್ಲದೆ ಇತರರನ್ನು ಎಷ್ಟು ದೂಷಿಸುತ್ತಾರೆ ಎಂಬುದು ನಮಗೆ ಮುಖ್ಯವಲ್ಲ. ನೀವು ದೊಡ್ಡ ಸ್ಥಾನದಲ್ಲಿದ್ದರೂ ಸಹ ನೀವು ಈ ತಪ್ಪು ಮಾಡಿದ್ದೀರಿ ಎಂದು ನಿಮ್ಮ ಮುಖಕ್ಕೆ ಹೇಳಲು ಹಿಂಜರಿಯುವುದಿಲ್ಲ. ನಿಮ್ಮ ನೇರ ನಡತೆ ಮತ್ತು ಪ್ರಾಮಾಣಿಕ ಸ್ವಭಾವವನ್ನು ಕೆಲವರು ಇಷ್ಟಪಡದಿರಬಹುದು. ಅನೇಕ ಜನರು ಇದನ್ನು ದುರಹಂಕಾರ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಇದರಿಂದ ನಿಮಗೆ ತಿಳಿಯದೆ ನಿಮ್ಮ ಶತ್ರುಗಳು ಸಹ ನಿಮಗೆ ಯಾವುದೇ ಪಾಪ ತಿಳಿಯದೆ ಗಾಢವಾಗಿ ಹೆಚ್ಚಾಗುತ್ತಾ, ಅಂದರೆ ಘಾತೀಯವಾಗಿ ಹೆಚ್ಚಾಗುತ್ತಾರೆ. ಆದರೆ ನಿಮ್ಮ ಗುರಿ ಯಾವಾಗಲೂ ಒಂದೇ ಆಗಿರಬೇಕು ಮತ್ತು ಯಾವಾಗಲೂ ಸತ್ಯದ ಪರವಾಗಿ ನಿಲ್ಲಬೇಕು, ನ್ಯಾಯದ ಪರವಾಗಿ ಮತ್ತೆ ಅಲ್ಲ. ನೀವು ಯಾರನ್ನು ಮೋಸಗೊಳಿಸುವ ಕನಸು ಕೂಡ ಬೀರುವುದಿಲ್ಲ, ಅಂದರೆ ಕನಸು ಕೂಡ ಕಾಣುವುದಿಲ್ಲ. ಆದರೆ ವಿಧಿಯ ಈ ತಿರುವು ಏನೆಂದರೆ ನೀವು ನಿಮ್ಮ ಜೀವನ ಎಂದು ಪರಿಗಣಿಸುವವರು ನನ್ನ ಜನರು ಹಾಗೆ ಹೇಳಿ ನಿಮ್ಮ ಹೃದಯದಲ್ಲಿ ತುಂಬಿದವರು ನಿಮ್ಮನ್ನು ಹಲವು ವಿಧಗಳಲ್ಲಿ ಮೋಸ ಮಾಡಿದ್ದಾರೆ. ಅವರು ಇನ್ನೂ ಅದನ್ನೇ ಮಾಡುತ್ತಿದ್ದಾರೆ. ಈ ವಂಚನೆಗಳು ಮತ್ತು ದ್ರೋಹಗಳನ್ನು ಸಹಿಸಲಾಗದೆ ನೀವು ಹಲವು ದಿನಗಳಿಂದ ಅವುಗಳನ್ನು ತುಂಬಾ ಹೃದಯಕ್ಕೆ ತೆಗೆದುಕೊಳ್ಳುತ್ತಿದ್ದೀರಿ ಮತ್ತು ತೀವ್ರ ಖಿನ್ನತೆಯಲ್ಲಿದ್ದೀರಿ. ನಿಮ್ಮ ಜೀವನದಲ್ಲಿ ನೀವು ಖಿನ್ನತೆಗೆ ಒಳಗಾದ ಅನೇಕ ಸಂದರ್ಭಗಳಿವೆ, ಏಕೆಂದರೆ ನೀವು ತುಂಬಾ ಸೂಕ್ಷ್ಮ ಮನಸ್ಸನ್ನು ಹೊಂದಿದ್ದೀರಿ. ಇತರರು ಕಷ್ಟದಲ್ಲಿದ್ದಾಗ ನೀವು ದುಃಖಿತರಾಗಿರುತ್ತೀರಿ. ಅನೇಕ ಜನರು ತಮ್ಮ ಸ್ವಾರ್ಥಕ್ಕಾಗಿ ಕೇಳದೆಯೇ ಅವರಿಗೆ ಸಹಾಯ ಮಾಡಲು ಪ್ರಯತ್ನಿಸುವ ನಿಮ್ಮ ಸ್ವಭಾವವನ್ನು ಬಳಸಿದ್ದಾರೆ. ನೀವು ತುಂಬಾ ಕೆಟ್ಟದಾಗಿ ಮೋಸ ಹೋಗಿದ್ದೀರಿ. ಆದರೆ ಇಷ್ಟೆಲ್ಲ ಇದ್ದರೂ, ಏನೇ ನಡೆದರೂ ಎಲ್ಲರನ್ನು ಕ್ಷಮಿಸುವ ದೊಡ್ಡ ಹೃದಯ ನಿಮ್ಮಲ್ಲಿದೆ. ಮತ್ತೆ ಜನಗಳು ಏಕೆ ಸೇಡು, ಏಕೆ ದೇವರು ನಿಮ್ಮೊಂದಿಗೆ ಇರುವುದಕ್ಕೆ ಇದೇ ಕಾರಣ. ನಿಮ್ಮ ಸ್ವಭಾವ ಮತ್ತು ನಿಮ್ಮ ಉನ್ನತ ಆಲೋಚನಾ ವಿಧಾನ. ದೇವರು ಕೂಡ ನಿಮ್ಮ ಒಳ್ಳೆಯತನದಿಂದ ಸಂತೋಷ ಪಡುತ್ತಾನೆ. ಹಾಗಾದರೆ ನೀವು ಎಷ್ಟು ಒಳ್ಳೆಯವರು, ನೀವು ಎಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದೀರಿ, ನಿಮಗೆ ಸೂಕ್ಷ್ಮವಾದ ಪ್ರತಿಫಲ ಸಿಗುತ್ತಿಲ್ಲ ಎಂದು ನೀವು ಹೇಗೆ ಹೇಳಬಹುದು? ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನು ಸಮಾಧಾನಪಡಿಸಲು 4 ಒಳ್ಳೆಯ ಪದಗಳನ್ನು ಕಂಡುಹಿಡಿಯುವುದು ಕಷ್ಟ. ನಾನು ಇಲ್ಲಿದ್ದೇನೆ ಎಂದು ಹೇಳುವಂತೆ ನೀವು ಅನೇಕ ಜನರಿಗೆ ಬೆಂಬಲವಾಗಿದ್ದೀರಿ. ಅವರು ಧೈರ್ಯ ನೀಡಿದರು, ಆದರೆ ಅವರು ಅದನ್ನು ಮರೆತಿರಬಹುದು. ಆದರೆ ಮೇಲಿನ ದೇವರು ಮರೆತಿಲ್ಲ. ಅದೇ ರೀತಿ ನಮ್ಮ ಸುತ್ತಲಿನ ಪ್ರಕೃತಿ, ಸೂರ್ಯ ಮತ್ತು ಚಂದ್ರರು, ಈ ಹಗಲು ರಾತ್ರಿಗಳು ನೀವು ಮಾಡಿದ ಕೆಲಸ ಕಾರ್ಯಗಳನ್ನು ಮರೆಯದೆ ನಿರಂತರವಾಗಿ ನಮ್ಮನ್ನು ಗಮನಿಸುತ್ತಿದ್ದಾರೆ. ಅವೆಲ್ಲವೂ ಎಣಿಸುತ್ತಿದ್ದಾರೆ ಮತ್ತು ಈಗ ನಿಮಗೆ ಆಸಕ್ತಿಯಿಂದ ಫಲ ನೀಡುತ್ತಾರೆ. ಅದೃಷ್ಟವು ಇಂದಿನಿಂದ ನಿಮ್ಮನ್ನು ತಲುಪಲಿದೆ. ನೀವು ಜೀವನದಲ್ಲಿ ಅನೇಕ ಅಮೂಲ್ಯ ವಸ್ತುಗಳನ್ನು ಕಳೆದುಕೊಂಡಿದ್ದೀರಿ. ನೀವು ಒಬ್ಬಂಟಿಯಾಗಿ ಹೋರಾಡಿ ಬದುಕಬೇಕಾದ ದಿನಗಳು ಇವೆ. ಆದರೆ ನನ್ನ ಜನರು ನನ್ನನ್ನು ಹೀಗೆ ಮಾಡಿದರೂ ನೀವು ಹಲವು ದಿನಗಳಿಂದ ಖಿನ್ನತೆಗೆ ಒಳಗಾಗಿದ್ದೀರಿ. ನಿಮ್ಮನ್ನು ಮೋಸ ಮಾಡಲಾಗುತ್ತಿದೆ ಎಂಬ ಸತ್ಯವನ್ನು ಸಹಿಸಲಾಗದೆ ಮತ್ತು ನಿಮ್ಮ ನೋವನ್ನು ಯಾರಿಗೂ ಹೇಳಲು ಸಾಧ್ಯವಾಗುತ್ತಿಲ್ಲ ಮತ್ತು ನೀವು ಅವರನ್ನು ಬಹಳ ಎಚ್ಚರಿಕೆಯಿಂದ ಮತ್ತು ತಾಳ್ಮೆಯಿಂದ ಮುಂದಕ್ಕೆ ತಳ್ಳುತ್ತಿದ್ದೀರಿ. ಆ ಮುರಿದು ಹೋಗುವ ಸಂಬಂಧಗಳನ್ನು ಕಳೆದುಕೊಳ್ಳಲು ಬಿಡದೆ, ಯಾರನ್ನು ನೋಯಿಸದೆ, ಯಾರೊಂದಿಗೂ ಭಿನ್ನಾಭಿಪ್ರಾಯಗಳನ್ನು ಹೊಂದದೆ, ಜಗಳವಾಡದೆ ನಿಮ್ಮ ಜೀವನವನ್ನು ತುಂಬಾ ಪ್ರೀತಿಯಿಂದ ಮುಂದುವರಿಯಿರಿ. ಆದರೆ ಕೆಲವರು ನಿಮ್ಮನ್ನು ತುಂಬಾ ಶಾಂತ ಮತ್ತು ಸಂತೋಷದಿಂದ ನೋಡುವುದನ್ನು ಸಹಿಸುವುದಿಲ್ಲ. ನಾವು ನಿಮ್ಮನ್ನು ಎಷ್ಟೇ ರೀತಿಯಲ್ಲಿ ನೋಯಿಸಿದರೂ, ನಿಮಗೆ ತೊಂದರೆ ಕೊಟ್ಟರೂ ನೀವು ನಮ್ಮ ಮುಂದೆ ತುಂಬಾ ಧೈರ್ಯಶಾಲಿ ಮತ್ತು ಸಂತೋಷವಾಗಿರುತ್ತೀರಿ. ನಾವು ನಿಮ್ಮನ್ನು ಯಾವುದೇ ರೀತಿಯಲ್ಲಿ ನಾಶ ಮಾಡಲು ಯೋಚಿಸುತ್ತಿರುವಾಗ ನೀವು ನಮಗೆ ಹೆಚ್ಚು ಹೆಚ್ಚು ಪ್ರೀತಿಯನ್ನು ತೋರಿಸುತ್ತೀರಿ ಎಂದು ನೀವು ಹೇಳುತ್ತೀರಿ. ಇದು ನಿಮ್ಮ ಶತ್ರುಗಳನ್ನು ಸಹ ತಲೆಬಾಗಿಸುವ ಮತ್ತು ನಿಮ್ಮ ನಡವಳಿಕೆಯನ್ನು ನೋಡಿ ಅವರು ಹೃದಯ ಕರಗಿಸುವ ಮಹಾನ್ ವ್ಯಕ್ತಿತ್ವ. ದೇವರು ನಿಮಗೆ ಅತ್ಯಂತ ದೊಡ್ಡ ಹೃದಯವನ್ನು ನೀಡಲಿದ್ದಾರೆ. ನಿಮ್ಮ ದಾರಿಗೆ ಬರುವ ಪ್ರತಿಯೊಂದು ಅವಕಾಶವನ್ನು ನೀವು ಬಳಸಿಕೊಳ್ಳುತ್ತೀರಿ ಮತ್ತು ಹೆಚ್ಚು ಹೆಚ್ಚು ಅದೃಷ್ಟ ಮತ್ತು ಯಶಸ್ಸನ್ನು ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಒಳ್ಳೆಯ ಗುಣಕ್ಕೆ ಒಳ್ಳೆಯ ಪ್ರತಿಫಲ ಸಿಗುವ ಕಾಲ ಬಂದಿದೆ. ಇದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ, ಖಂಡಿತ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.